ಭಕ್ತಾದಿಗಳಿಗೆ ಎಷ್ಟು ಕೊಡಬೇಕಾ, 2, 3, 4, 5 ಅಷ್ಟು ಕೊಡೋಷ್ಟು ಒಂದು ಇದು ಮಾಡಬೇಕು. ಯಾಕಂದರೆ 500 ಲಡ್ಡು ಕೊಟ್ಟರೆ ಒಂದು ಪ್ರಸಾದ ಅಂತಲ್ಲ, 500 ಲಡ್ಡು ಕೊಟ್ಟರೆ ಒಂದು ಪ್ರಸಾದ ಅಂತಲ್ಲ, 500 ಲಡ್ಡು ಕೊಟ್ಟರೆ ಒಂದು ಪ್ರಸಾದ ಅಂತಲ್ಲ. ಸ್ಪೂನಲ್ಲಿ ಹಾಕಿದ್ರೆ ಒಂದು ತೀರ್ಥ ಅಂತ, ಚೊಂಬಲ್ಲಿ ಹಾಕಿದ್ರೆ ಒಂದು ಪಾನಕ ಅಂತಾರೆ.
Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಾನು ಇವತ್ತು 8 ದಿವಸಕ್ಕೆ ಮುಂಚೆ ನಾನು ತಿರುಮಲಕ್ಕೆ ಹೋಗಿದ್ದೆ. ಒಳ್ಳೆ ಒಂದು ನೀಟ್ನೆಸ್ ಇದೆ, ಕುಡಿಯೋ ನೀರಾಗಲಿ ಯಾವುದೋ ಭಕ್ತಾದಿಗಳು ಒಂದು ಒಳ್ಳೆ ಒಂದು ನೀಟಾಗಿದೆ, ಒಂದು ಸಿಸ್ಟಮಲ್ಲಿ ನಡೀತಾ ಇದೆ. ಒಂದು ನಮ್ಮ ಆಂಧ್ರ CM ಆದ ಚಂದ್ರಬಾಬು ಅವ್ರಿಗೆ ಒಂದು ಮನವಿ ಮಾಡ್ತೀನಿ. ಯಾಕಂದರೆ ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊತಾರೆ, ಎಲ್ರಿಗೂ ಆ ದೇವರ ಆಶೀರ್ವಾದ ಇರಬೇಕು. ನಿಮ್ಗೊಂದು ಮನವಿ ಏನು ಮಾಡ್ತೀವಿ ಅಂದರೆ, ಲಡ್ಡುವನ್ನು ಕೊಡೋದನ್ನು ಮಿನಿಮಮ್ ಆಗಿ ಕೊಡಬೇಕು. ಯಾಕಂದರೆ ಯಾರನ್ನ ಕೇಳಿದ್ರೆ 100, 200, 500 ಕೊಟ್ಟರೆ ಅದು ಬಿಸ್ನೆಸ್ ಆಗೋಗುತ್ತೆ. ಭಕ್ತಾದಿಗಳಿಗೆ ಎಷ್ಟು ಕೊಡಬೇಕಾ, 2, 3, 4, 5 ಅಷ್ಟು ಕೊಡೋಷ್ಟು ಒಂದು ಇದು ಮಾಡಬೇಕು. ಯಾಕಂದರೆ 500 ಲಡ್ಡು ಕೊಟ್ಟರೆ ಒಂದು ಪ್ರಸಾದ ಅಂತಲ್ಲ, ಸ್ಪೂನಲ್ಲಿ ಹಾಕಿದ್ರೆ ಒಂದು ತೀರ್ಥ ಅಂತ, ಚೊಂಬಲ್ಲಿ ಹಾಕಿದ್ರೆ ಒಂದು ಪಾನಕ ಅಂತಾರೆ. ಅದಕ್ಕೋಸ್ಕರ ನಮ್ಮ CM ಆದ ಚಂದ್ರಬಾಬು ನಾಯ್ಡುಗೆ ಒಂದು ಮನವಿ ಮಾಡ್ತೀನಿ. ಈ ಥರ ಒಂದು ಇದು ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ. ಯಾಕಂದರೆ ಅಲ್ಲಿ ಹೋದ್ರೇನು 500 ಲಡ್ಡು ಬೇಕಾದ್ರೆ ಕೊಡ್ತೀವಿ ಅಂತಂದರೆ ಅದು ದೇವರ ಇದಾಕತ್ತೆ. ಒಳ್ಳೆಯ ಒಂದು ಇದಕ್ಕೆ ಅವರು ಒಂದು ಮಿನಿಮಮ್ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟರೆ ಎಲ್ಲದಕ್ಕೂ ಅದು ಪ್ರಸಾದ ಅಂತ ಏನು ಉಪಯೋಗಿಸ್ತಾರೆ. ಇಲ್ಲಾಂದರೆ 500 ಕೊಟ್ಟರೆ ಅದು ಬಿಸ್ನೆಸ್ ಅನ್ಕೊಂತಾರೆ. ಅದಕ್ಕೋಸ್ಕರ ನೀವು ಅದನ್ನು ಮಾಡಬೇಕಂತೇಳಿ ಮನವಿ ಮಾಡ್ತೀವಿ.
ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಅನ್ನ ಸಂತರ್ಪಣೆ ನಡೆಯುತ್ತೆ, ಅಲ್ಲಿಗೂ ಕೊಡ್ತೀರಾ?
ಕೇಳಿದ್ರೆ ಕೊಡ್ತೀವಿ ನಾವು. ಎಲ್ಲಿ ದೇವಸ್ಥಾನ ಕೇಳಿದ್ರೂ ಆ ದೇವಸ್ಥಾನಕ್ಕೆ ಎಷ್ಟು ಭಕ್ತಾದಿಗಳು ಸೇರ್ತಾರೋ ಅದನ್ನು ನೋಡಿ ನಾವು ಕೊಡ್ತೀವಿ. ಇವಾಗ ಮುಳಬಾಗಿಲು ಆಂಜನೇಯ ಸ್ವಾಮಿ ಗುಡಿಗೆ ನೀವು ಕೇಳ್ತಾ ಇದ್ದೀರಿ, ಅಲ್ಲಿ ಎಷ್ಟು ಭಕ್ತಾದಿಗಳು ಸೇರ್ತಾರೋ ಅದಕ್ಕೆ ನಾವು ಕೊಡೋಕ್ಕೆ ರೆಡಿ ಇದ್ದೀವಿ. ಎಲ್ಲ ದೇವಸ್ಥಾನ ಕುಡುಮಲ್ ಬೇಕಾದ್ರೂ ಕೊಡ್ತೀವಿ. ಎಲ್ಲ ನಮ್ಮ ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ನಮ್ಮ ಸ್ಟೇಟ್ ಅಲ್ಲ, ನಮ್ಮ ಟೋಟಲ್ ಭಾರತ ದೇಶದಲ್ಲಿ ಎಲ್ಲನ ಕೇಳಿ ನಮ್ಮ ಆದಷ್ಟು ನಾವು ನಮ್ಮ ಕಾಲಿಂದ ಸಹಾಯ ಮಾಡ್ತೀವಿ. ನಮ್ಮ ಮಾರ್ಕೆಟ್ ಎಲ್ಲರೂ ಸೇರಿ, ನಮ್ಮ ರೈತ ಬಂಧು ಎಲ್ಲರೂ ಸೇರಿ ನಾವು ಸಹಾಯ ಮಾಡೋಕ್ಕೆ ಓಕೆ ಆಯ್ತು.